ಹುಡುಗಿ ಎಲ್ಲಿ ಹೋತಿದು ಸಾಲಿಗೆ ಹೋಗುದು ಬಿಟ್ಟ? ಗೀತಾ, ಗೀತಾ, ಯಾಕೆವ್ವ ನೀ ಇಲ್ಲಿ? ಹಾ, ನಿನಗೆ ಏನ್ ಹೇಳಿನ ಮುಂಜಾನೆ ಎದ್ದ? ಹಾ, ಜಳಕ ಮಾಡಿಕಿಸಿನ ಕಾಲೇಜ್ಗೆ ಹೋಗತ್ ಹೇಳಿನಿಲ್ಲ? ನಡಿ, ಆಕಿ ಮನ್ಯಾಗದಾಳು ಮಾಡ್ತಾಳ.
ಯವ್ವ, ಇನ್ನ ನಾಷ್ಟಾಕ್ ಮಾಡಿಲ್ಲ. ಒಳಗ್ ನೋಡ್ರ ಒಂದು ಬಾಂಡೆ ಖಾಲಿ ಇಲ್ಲ. ಅದಕ್ಕೆ ಬಾಂಡೆ ತುಂಬೇಕತ್ತ ಇದನ್ನ ಬುಟ್ಟಿ ತಗೊಳಕ್ ಬಂದಿನಿ ನೋಡ.
ಒಂದು ಮನ್ಯಾಗ ಬಾಂಡೆ ಖಾಲಿ ಇಲ್ಲ. ಆ ಹೊಯ್ ಮಾಡಿ ಹರಿಯಾಗ ಹೇಳೇನ್ ನೋಡ, ನಸಿಕ್ನಾಗ ಎಬ್ಸೇನ್ ಐದಕ್ಕೆ ಬಾಂಡೆ ತಿಕ್ಕು, ಹುಡುಗರು ಕಾಲೇಜ್ ಹೋಗ್ತಾವು, ಅವಕ್ಕ ಟಿಫನ್ ಮಾಡಿ ಕಟ್ಟತ್ ಹೇಳೇನ್ ನೋಡ. ನೀ ಏನು ಮಾಡಿ ಮನ್ಯಾಗ? ಆಕಿ ಕೈಲೆ ಎಲ್ಲ ಮಾಡಕ್ ಹಸ್ತನು, ಅವಲಕ್ಕಿ ಮಾಡಕ್ ಹಸ್ತನು, ನಡಿ ಒಳಗ.
ಒಬ್ಬಾಕಿ ಎಷ್ಟೊತ್ ಮಾಡ್ಬೇಕ ಕೆಲ್ಸ ನೋಡು. ಆಕಿಗೂ ಕೆಲಸ ಮಾಡಿ ಮಾಡಿ ಬ್ಯಾಸರ ಆಗಿರ್ತತಿ. ನಾನು ಆಕಿ ಜೊತೆ ಒಂದ್ ಸ್ವಲ್ಪ ಕೆಲಸ ಮಾಡ್ಬೇಕಂತ ಬಂದಿನ. ದಗದ ಮಾಡ್ರಿ ಏನಾಕತ್ಯವ?
ಏ ಹುಚ್ಚಿ, ಇದ ಸಲಿಗೆ ಸಿಗ್ತೈತೆ ಆಕೆಗೆ. ಆ ಆಕಿ ಕೈಲಿ ಎಲ್ಲ ಮಾಡಕ್ ಹಸ್ತನ ದಗದ. ನೀವು ಓದ್ಕೋದು ಬರ್ಕೋದು ಶಾನ್ಯಾರಾಗ್ರಿ ನೀವು. ಆಕಿದ ಏನೈತಿ ಮನ್ಯಾಗ ದಗದ? ತಿನ್ನೋದು ಮಾಡೋದು ಇದಲ್ಲ. ಮತ್ತೊಬ್ರಲ್ಲಿ ಎಲ್ಲಿ ಕಳ್ಸ್ನ ಬೇರೆ ಕೂಲಿ ಕೆಲ್ಸಕ್ಕ. ಲಕ್ಷ್ಮಿ, ಏ ಲಕ್ಷ್ಮಿ, ಒದರಿದು ದಾದಾ ಇಲ್ಲ ನೋಡ.
ಏ ಮಮ್ಮಿ, ನಿನಗೊಂಚೂರು ತಿಳಿತೈತಿಲ್ಲ? ಹಂಗ್ಯಾಕದ ಕಿವಿ ಕಿತ್ತ ಆಡಿನ ಗತಿ ಹರ್ಕೊಳಕತ್ತಿ? ಅಭ್ಯಾಸ ಮಾಡಕತ್ತೀನಿ, ಡಿಸ್ಟರ್ಬ್ ಆಗತ್ತಿಲ್ಲ ನನಗ?
ಇದಕ್ಕಂತಾರ ನೋಡಿ ಅವ್ವ ನನ್ನ ಮಗಳಂದ್ರ. ನೋಡು, ಡ್ರೆಸ್ ಎಷ್ಟ್ ಚಂದ ಹಾಕೊಂಡದಿ, ಹೆಂಗ್ ಎಷ್ಟ್ ಸೂಪರ್ ಕಾಣಕೈತಿ. ಈಕಿಗೆ ಇಂಥ ಡ್ರೆಸ್ ಹಾಕೋನ ಗೌರವನಗತೆ ಸೀರೆ ಉಟ್ಕೊಂಡ್ ನಿಂದಿರ್ತಾಳ ನೋಡ. ಹೇಳಕ್ ನೀನ ನನ್ನಂಗ ಡ್ರೆಸ್ ಹಾಕೋ ಅಕ್ಕ ಅಂತಂದ್ ಹೇಳಕಿಗೆ.
ಏ ಯವ್ವ, ಆಕಿ ಎಂತ ಡ್ರೆಸ್ ಹಾಕಿದ್ರು ಚಂದ ಕಾಣ್ತಾಳ. ಯಾಕಂದ್ರ ಆಕಿ ನನಕಿಂತ ಸಣ್ಣಕಿದಾಳ. ನಾನು ಆಕಿಕಿಂತ ದೊಡ್ಡಕಿದ್ನಿಲ್ಲ. ನಾ ಅಂತ ಡ್ರೆಸ್ ಹಾಕಿದ್ರ ಚಂದ ಕಾಣ್ತಾನ. ಅದಕ್ಕ ಇಂಥ ಸೀರೆ ಉಟ್ಕೊಂಡ್ ಇದ್ರ ಚಂದ ಯವ್ವ.
ಮಮ್ಮಿ, ನಿನಗೊಂಚೂರು ತಿಳಿತೈತಿಲ್ಲ? ಆಕಿ ಸಂಬಂಧ ಅಂತೂ ಸಾಕಾಗೈತೆ. ಆಕಿಗೆ ನಾ ಏನ್ ಹೇಳಿ? ದಿನಾ ಹೇಳ್ತನ, ಅಕ್ಕ ಚೂಡಿ ಹಾಕು, ಮೀಡಿ ಹಾಕು, ಡ್ರೆಸ್ ಹಾಕತ್ತೇಳಿ. ಒಟ್ಟೆ ಕೇಳಂಗಿಲ್ಲ ಆಕಿ. ಗ ಅದೇನೋ ಅಂತಾರಲ್ಲ, ಗಂಗನ್ಗತೆ ಸೀರೆ ಸುತ್ಕೊಂಡ್ ಬರ್ತಾಳ ನೋಡ್ ಮಮ್ಮಿ. ಆಕಿಗೆ ಏನ್ ಹೇಳಿದ್ರು ಆಕಿ ಕೇಳಂಗಿಲ್ಲ. ಏನ ನೀ ಸುಮ್ನೆ ಬಿ ಪಿ ರೇಂಜ್ ಮಾಡ್ಕೋಬೇಡ. ನನಗ ಭಾಳ ಅಂದ್ರ ಭಾಳ ಕೆಟ್ಟ ಹಸುವಾಗತೈತಿ, ಏನ್ರ ನಾಷ್ಟ ಮಾಡ್ಬಾ.
ಏ ಯವ್ವ, ಹೆಣ್ ಮಕ್ಳ ಸೀರೆ ಉಟ್ರನ ಚಂದ. ಇದನ್ ನೋಡ, ತೊಟ್ಕೊಂಡ್ ನಿಂತತಿ ಮಂಗ್ಯಾಗ ತೋಡಿಸಿದಂಗ. ಹಂಗ ಉಟ್ರ ಯಾರ್ ಚಂದ ಅನ್ನಂಗಿಲ್ಲ.
ಏ ಮಳ್ಳಿ, ನಿನಗೆಲ್ಲ ಏನ್ ಗೊತ್ತೈತಿ? ನಡ್ರಿ ಒಳಗ, ಆಕಿನ ಒದ್ದ ಅಡಿಗೆ ಮಾಡಕ್ ಹಸ್ತನು, ನಡಿ ನಡ್ರಿ.
ಮಾಮ ಎಲ್ಲಿ ಹೋಗ್ಯಾನ ಯಾಂಬಲ್? ಹರ್ಯಾಂದ್ರ ಚಾ ಕುಡ್ದಿಲ್ಲ, ನಾಷ್ಟಾ ಮಾಡಿಲ್ಲ, ಏನೂ ಇಲ್ಲ. ಹೊಲಕ್ಕದು ಬಂದಾರ ಯಾಂಬಲ್, ನೋಡ್ತನ್ ಗಪ್. ಮಾಮಾರಿ, ಮಾಮಾರಿ,
ಯಾರು? ಲಕ್ಷ್ಮಿ? ಯಾಕ?
ಅಲ್ ಮಾಮ, ಬರೇ ಹಗಲಿ ರಾತ್ರಿ ಹೊಲದಾಗ ಕೆಲಸ ಮಾಡಿದ್ರ ಊಟದ ಅದು ನೆನಪಾಕತಿಲ್ಲ. ಒಂದ್ ಮುಂಜಾನೆ ಚಾ ಕುಡ್ದಿಲ್ಲ, ಏನೂ ಇಲ್ಲ. ಬಾ ಊಟ ಮಾಡಿ ಬರಾಕತ್ತ.
ಲಕ್ಷ್ಮಿ, ಆಳುಗಳನ್ನ ಹಚ್ಚೇನೆ, ಗೊಂಜಾಳದ ಕಸ ಬಾಳ ಆಗೈತಿ, ಮುಂದಿದ್ರಕ ಕೆಲಸ ಮಾಡಂಗಿಲ್ಲ ಅವ್ರ. ನಾನು ಆಮೇಲೆ ಬಂದ್ ಮಾಡ್ತನು, ನಡೀನಿ.
ನೀವ ಊಟ ಮಾಡ್ಲಿಕ್ಕ ಅವ್ವ ನನಗ್ ಬೈತಾಳ್ರಿ, ಅದಕ್ಕ ನಿಮ್ಮನ್ನ ಊಟಕ್ ಕರ್ಯಾಕ್ ಬಂದಾನಿ. ಊಟ ಮಾಡಿ ಬಂದ ಕೆಲ್ಸ ಮಾಡ್ಕೋತ ಕುಂದ್ರಕ್ರೆ ಬರ್ರಿ.
ಹ್ಮ್, ಹೋಗ್ಲಿ ಬಿಡು. ನಿಮ್ ತಂಗಿಗಳು ಹೋದ್ರ ಕಾಲೇಜ್ಕ?
ಹಾ ಹೋಗ್ಯಾರಿ ಕಾಲೇಜ್ಕ, ಬರ್ರಿ. ಅವ್ವ ನನಗ್ ಬೈತಾಳ್ರಿ.
ನಡಿ ನಡಿ.
ಲೌಡಿ ಕುಂಡಿ ಮನ್ಯಾಗ ಕುಂಡ್ರಂಗಿಲ್ಲ, ಬರೇ ತಿರುಗ್ಯಾಡ್ದ ಹೊರಗ, ಬರೇ ಹರಿಗ್ಯಾಡ್ದ ನೋಡ್. ಒಟ್ಟ ಮನ್ಯಾಗ ದಗದ ಮಾಡ್ತೈತೋ ಬಗಸಿ ಮಾಡ್ತೈತೋ ಎಲ್ಲಿ ಹೋಗ್ಯಾಳ ನೋಡ್ತಾನ ಆಕಿನ ಒಂದಿಟ್ಟ. ಏಯ್, ಮನ್ಯಾಗ ದಗದ ಬಿಟ್ಟು ಇಲ್ಲಿ ಯಾಕೆ ಬಂದಿ?
ಅವ್ವ, ಮಾಮ ಹರ್ಯಾಗ ಚಾನು ಕುಡ್ದಿದ್ದಿಲ್ಲ, ನಾಷ್ಟಾನು ಮಾಡಿದ್ದಿಲ್ಲ. ಅದಕ್ಕ ಹೊಲದಾಗ ಅದಾರ ತೇಳಿ ಊಟ ಮಾಡಾಕ್ ಒದರಾಕ್ ಬಂದೀನಿ.
ಬಿಡ್ ಕೈ, ಬಾಲ್ ಸುಟ್ಟು ಬೆಕ್ಕಿನ ಗತೆ ಸುತ್ರಿಗ್ಯಾಡಕತ್ತದಿ. ನಮ್ಮ ತಮ್ಮನ ಯಾವಾಗ ಬುಟ್ಟಿ ಹಾಕೋಬೇಕತ್ತಂದ ವಿಚಾರ ಮಾಡಾಕತಿ.
ಯಾಕ ಏನ್ ಮಾತಾಡಕತ್ತೀನಿ? ಊಟ ಕರಿ ತಪ್ಪನ?
ಏಯ್ ಮುಚ್ಚ ಬಾಯ್, ಆಕಿ ಎಷ್ಟ್ ನೀಚದಾಳ ಅನ್ನೋದು ನನಗ್ ಗೊತ್ತೈತಿ. ನಿನಗ್ ಊಟಕ್ ಹಾಕವ್ರು ನನ್ನ ಮಕ್ಕಳು, ಚಾ ಊಟ ಅವ್ರ ಹಾಕಾರ. ಈಕಿ ಎಟ್ಟ ಮಾಡ್ರು ನನ್ನ ಸೌತಿ ಮಗಳಿಕಿ.
ಅಕ್ಕ ಏನ್ ಮಾತಾಡಕತ್ತೀನಿ? ಎಷ್ಟ್ ಚಂದ ಬಾಯಿಲಿ ಅವ್ವ ಅಂತ ಕರಿತಾಳಕ್ಕಿ, ಕಡಿಗೆ ಅಕ್ಕಿಗೆ ಸೌತಿ ಮಗಳ ತಿಳಿ ಕರಿತಿ. ನಿನ್ ಮಕ್ಳು ಬೇರೆ ಈಕಿ ಬೇರೆ ಏನ?
ಹಾ ಹಾ ಹೌದಾ ಸೂರ, ನನ್ನ ಮಕ್ಕಳಂತ ಗುಣ ಈಕಿಗೆ ಐತೇನ? ನಿನ್ನ ಬಾಯಾಗ ಬಂಡದ ಮಾತ್ ಹೇಳಿ ಮಳ್ಳ ಮಾಡ್ಯಾಳಕಿ ನಿನ್ನ.
ಅವ್ವ, ನಾ ಏನ್ ತಪ್ಪ ಮಾಡೇನಿ? ಯಾಕ ಹಿಂಗ್ ಮಾತಾಡತೇದಿ?
ಮುಚ್ಚ ಬಾಯ್.
ಯಾಕ ಬದಲ ನಿನ್ ಮಕ್ಕಳಿಗೆ ರೀತಿ ಕಲಸ. ನಿನ್ ಮಕ್ಕಳಂಗ ರೀತಿ ಬಿಟ್ಟ ತಿರ್ಗಾಡಕತ್ತಿಲ್ಲಕ್ಕೆ, ಮೈ ತುಂಬಾ ಸೀರೆ ಉಟ್ಕೊಂಡ್ ತಿರ್ಗಾಡ್ತಾಳ. ನಿನ್ ಮಕ್ಕಳದ ನೋಡ, ಪ್ಯಾಂಟ್ ಹಂಗೆ ಹಾಕೊಂಡ ಗಂಡಸ್ರತೆ ಊರ ಹರಿಗಾಡ್ತಾರ, ಊರ ನಾಲ್ಕ್ ಮಂದಿ ಮಾತಾಡ್ತಾರ ಇದನ್ನ.
ಏಯ್, ಕಡಿಗೆ ನನ್ನ ತಮ್ಮನ ಕೈಲೆ ನನ್ನ ಮಕ್ಕಳನ್ನ ಬೇಸ್ತಿಲ್ಲ, ನಡಿ ಎನ್ನೈತಿ ನಿನ್ನ ಮನೆಗೆ, ನಡಿ ಅಂತ ಹೇಳತ್ತೇನೆ. ಏ ಬಸವರಾಜ, ನಿನ್ನ ಒದ್ರದ.
ತಕ
ಏಯ್, ನಿನಗೆ ಯಾರು ನಿಂದ್ರ ಅಂದಾರ, ನಡಿಯಕಾತೆ. ಏ ಬಾ ತಮ್ಮನಿ.
ತಕ
ಇನ್ನೇನಾಕೈತು? ಇವತ್ತ ಹಿಡ್ಕೊಂಡ ಆಕಿ ಜೋಡಿ ಮಾತಾಡಂಗಿಲ್ಲ, ನನ್ನ ಸೌತಿ ಮಗಳು ಕೂಡ ತಿರುಗಾಡಂಗಿಲ್ಲ. ನಿನಗೇನೋ ಬೇಕಾದ್ರ ನನ್ನ ಮಕ್ಕಳು ಅದಾರ ಮನ್ಯಾಗ, ಕೇಳುತ್ತ ಬಾ, ಇಸ್ಕೊಳತ್ ಬಾ, ಊಟ ಮಾಡ್ತ ಬಾ, ತಿನ್ನುತ್ತ ಬಾ.
ಆಯ್ತಳಕ್ಕ, ನೀ ಹೆಂಗ್ ಹೇಳ್ತಿ ಹಂಗ ಕೇಳ್ತಾನ.
ತಮ್ಮ, ಬಿಸಿ ರೊಟ್ಟಿ ಮ್ಯಾಲ ಬೆಣ್ಣೆ ಹೆಚ್ಚಿ ಕೊಡ್ತಾನ, ಹೊಟ್ಟೆ ತುಂಬಾ ಊಟ ಮಾಡಕ. ಹೆಂಗ ಕೇಳು ನನ್ನ ರಾಜ ಮಾತ. ನಡಿ ಹೋಗುನು.
ಬಾ ಅಕ್ಕ ಹೋಗೋಣ.
ಹಾ.
ಪ್ರೇಮ, ಏ ಪ್ರೇಮ, ನೀರ್ ತೊಂಬಾಸ.
ಏನಾತ್ರಿ ಮಾಮಾರ?
ಅಲ್ಲ ಹಂಗ ಬರಾಕತ್ತಿಲ್ಲ, ನಿನ್ ಕಿವ್ಯಾರ ಕೇಳ್ತಾವಲ್ಲ, ಒಂದ್ಸರಿ ನೀರ್ ತೊಂಬ ಅಂತ ಹೇಳಿನಿ.
ಮಾಮ ಏನಪ್ಪ? ಅಲ್ಲ, ಇದು ನಮ್ಮ ಅಪ್ಪನ ಮನಿ ಐತಿ. ನೀನು ತಿನ್ನಾಕ ಗತಿ ಇಲ್ದ ನಮ್ಮ ಮನ್ಯಾಗ ನುಚ್ಚು ತಿನ್ನಾಕ ಬಂದ್ ಬಿದ್ದ ನಾಯಿ, ಅದ್ರಾಗ ನನಗ ನೀರ್ ತಗೊಂಡ್ ಬಾ ಅಂತ ಹೇಳ್ತಿ. ನಮ್ಮವ್ವ ಒಂದ್ ಕಡ್ಡಿ ಎತ್ತಿಡಣಂಗಿಲ್ಲ. ನಮ್ಮವ್ವ ಕೊಟ್ಟಿದ ಸಲಿಗಿ ನಿನಗ್ ಹೆಚ್ಚಾಗೈತಿ. ನಿನ್ನೂ ಏನ್ ಕೈ ಕಾಲ್ ಸೇದ್ ಹೋಗಿಲ್ಲ, ಹೋಗಿ ತಗೊಂಡ್ ಕುಡಿ. ಬರ್ಲೆ ಮಾಮ?
ಏ ಗಂಡಸಿದ್ದಿ, ಮುಂದೆ ನನಗ ತಾಳಿ ಕಟ್ಟಾವ ನಾನ. ಏನ ಮರ್ಯಾದೆ ಕೊಟ್ಟು ಮಾತಾಡೋದ್ ಕಲಿ, ಎದಕ್ ಮಾಡಾಕ್ತಿದಿ ಹಿಂಗ?
ಏನ್ ಮಾಮ ನನ್ ಕಟ್ಕೊಳವದಿ? ಎಟ್ ಆಸೆ ಕಂಡಿಪ. ತಾಜ್ ಮಹಲ್ ಮುಂದ್ ಹೋಗಿ ಕತ್ತಿ ನಿದ್ರಿಸಿರ ಕುದುರೆ ಆಗಂಗಿಲ್ಲ. ಈ ಆಸೆಗಳೆಲ್ಲ ಇಲ್ಲೇ ಬಿಟ್ಟು ಬಿಡ. ನಮ್ಮವ್ಗ ನಾ ಬಾಳ್ ಮುದ್ದಿನ ಮಗಳದನ. ಹೋಗಿ ಹೋಗಿ ನಿನ್ನ ಮಾಡ್ಕೊಳದ ಇಲ್ಲಿ ತಲೆಯಾಗಿಟ್ಟಿದ್ ತೆಗದ್ ಬಿಡದನ. ಬರ್ತನ.
ಏಯ್ ಮಾಮ, ಏನ್ ಮಾತಾಡಕತ್ತಿ?
ಮಾಮಾಗೇನು ಮಾತಾಡಕತ್ತಿಲ್ಲ. ಅವ ಮಾವ ಅಲ್ಲ, ಕೊಡ್ಲಿಕ್ಕ ಅವ ಅಲ್ಲ, ಯಾವ್ದ್ ಆಗಂಗಿಲ್ಲ. ಅದನ್ನ ಕನಸ್ ಕಟ್ಕೊಂಡ್ ಕುಂಡ್ರಾಕತ್ತಾನ. ಜೋಪಡಿ ಪಟ್ಟಿಯಾಗಿರೋವಂಗ ತಂದ ನಮ್ಮವ್ವ ಮನ್ಯಾಗ ಕುಣಿಸಿ ಹಾಕಾಕತ್ತಾಳ ಮೂರ್ ಹೊತ್ತ. ಅದಕ್ಕ ಚಂದಂಗ್ ಬುದ್ಧಿ ಹೇಳಾಕತ್ತನ. ಏನೈತ್ಲಾ ಅದನ್ನ ನೀ ಮುಂದಿನ ಮಾತಾಡ್ಕೋ. ಬರ್ಲ್ಯಾ ಅಕ್ಕ?
ಅಲ್ಲಿ ಗೀತ, ನಿಮ್ಮ ತಂಗಿ ಬರ್ಬರ್ತಾನ ಮಂಗ್ಯ ಆಗತ್ತಾಳಲ್ಲ. ನಿಮ್ಮ ಅವ್ವ ಹೇಳೋ ಪದ್ಧತಿನೇ ಬೇರೆ, ಯಾಕೆ ನಡ್ಕೋ ರೀತಿನೇ ಬೇರೆ ಆಗೈತಿ. ಒಂದ್ ಸ್ವಲ್ಪ ಮಾವದನ ಕಿಮ್ಮತ್ ಕೊಡ್ತಾಳ, ಎತ್ತ ಬೇಕತ್ ಬಾಯಿಗೆ ಬಂದಂಗ ಮಾತಾಡ್ತಾಳ. ಬರೀ ಒಂದ್ಸರಿ ನೀರ್ ತೊಂಬ ಅಂತ ಹೇಳಿ ಇಷ್ಟು ನನಗೆ ಮಾತಾಡಿ ಹೋದ್ ನೋಡಕ್ಕೆ.
ಮಾಮ, ಇನ್ನು ನಮ್ಮ ತಂಗಿ ಸಣ್ಣಕಿದಾಳ. ನನ್ನ ಕೇಳ, ಏನ್ ಬೇಕು ಅದನ್ನ ನಿನಗ ನಾ ತಂದು ಕೊಡ್ತೀನಿ.
ನೋಡಿ ಗೀತಾ, ನಿಮ್ ತಂಗಿ ನೀರ್ ಕೇಳಿದಕ್ಕ ಹನ್ನೊಂದು ಮಾತಾಡ್ಯಾಳ, ಇನ್ ನಿನ್ ಕೇಳ್ರ ಇಪ್ಪತ್ತೆರಡು ಮಾತಾಡ್ತಿ. ನಿಮ್ ಕೂಡ ಗುದ್ದಾಡಂಗಿಲ್ಲ, ನಾನಾ ಹೋಗಿ ಕುಡ್ದು ಬರ್ತಂಗಪ್ಪ.
ಮಾಮ, ಎಲ್ಲಾರ್ನು ಒಂದ ತಕಡ್ಯಾಗಿಟ್ಟ ತೂಗಾಕ್ ಹೋಗ್ಬೇಡ. ನಮ್ಮ ತಂಗಿ ಸ್ವಭಾವ ನಿನಗ್ ಗೊತ್ತೈತಿ, ಆಕಿ ಹೆಂಗದಾಳ ಅಂತೇಳಿ. ಆಕಿನ ಏನು ಕೇಳಾಕ್ ಹೋಗ್ಬೇಡ. ನಿನಗ್ ನೀರ್ ಬೇಕು ಹೌದಿಲ್ಲ, ನಾನ ತಗೊಂಬರ್ತೀನಿ ನಿಂದು. ಅಕ್ಕ, ಇವೇನ್ ನೀರನ?
ಹೌದ.
ಮಾಮಾರಿಗೆ ಒಂದ್ಸರಿ ನೀರ್ ಕೊಡಕ ಹಂಗ.
ಆಗ್ಲಿವ. ಅವ್ವ, ನೀರ್ ಯಾಕೆ ಚೆಲ್ಲಿದಿ? ಮಾಮ ನೀರ್ ಬೇಡತ್ತಿದ್ದ, ತಂದ್ ಕೊಟ್ರ ತಪ್ಪೇನಾತು?
ಅವ್ವ ಅವ್ವ ಅಂದ ಅವನ್ನ ನಿಗ್ರ ಬಡ್ದದಿ, ನನಗಟ್ಟ ಅವ್ವ ಅಂದ ನನ್ನ ನಿಗ್ರ ಬಡಿಬೇಕತ್ತೇನ? ಎಲ್ಲಿದ ನಿಮ್ಮ ಅವ್ವ? ಅವನ ಜೋಡಿ ಮಾತಾಡ್ಬೇಡ ಅಂತ ಹೇಳೇನಿಲ್ಲ, ಮತ್ತ ಅವ್ ನೀರ್ ತಂದು ಕೊಡಾಕತ್ತೇದಿ. ನಡಿ, ಅಡ್ಗಿ ಮನ್ಯಾಗ ಗಡ್ಗಿ ತೊಳೆದ ಕೆಲಸ ನಿಂದ. ನೀರ್ ತಂದು ಕೊಟ್ನೆ, ಊಟ ತಂದು ಕೊಟ್ನೆ ಅಂದ್ರ ನಿಂದೇನ್ ಪರಿಣಾಮ ನೆಟ್ಕ ಆಗಂಗಿಲ್ಲ ಮತ್ತ.
ಅಕ್ಕ, ನಿನ್ನ ತಿರುಗಿಲಿ ಕೆಟ್ಟೈತೇನ?
ನನ್ನ ತಲೆ ಕೆಟ್ಟಿಲ್ಲ, ನಿಂದ ಕೆಟ್ಟ ತಲಿ. ಆಕಿ ಬಣ್ಣದ ಮಾತಿಗೆ ಮರಳಾಗಿ ಹುಚ್ಚಾಗ್ಯಾದಿ.
ಅವ್ವ, ನಾ ಏನ್ ತಪ್ಪ ಮಾಡೇನಿ ಅಂತ ಹೇಳಿ ನನ್ ನೋಡ್ರ ಇಟ್ಟು ಬೆಂಕಿ ಕಾಣ್ದಂಗ್ ಮಾಡ್ತಿ? ಹಾ, ನಾ ನೀರ್ ಕೊಟ್ರು ತಪ್ಪ, ಊಟ ಹಾಕಿ ಕೊಟ್ರು ತಪ್ಪ.
ಊಟ ಕೊಡಾಕ ನೀರ್ ಕೊಡಾಕ ನನ್ನ ಮಕ್ಕಳಿಲ್ಲ ನನ್ನ ಮನ್ಯಾಗ. ನೀ ಆಳ್ಗಿತ್ತ ಹೆಚ್ಚು ದುಡಿಬೇಕಿಲ್ಲ ಆಳಾಗೆ. ಇದೆಲ್ಲ ಊಟ ನೀರ ನಡೆಯಂಗಿಲ್ಲ ನನ್ನ ಮುಂದ. ನನ್ನ ಮಕ್ಕಳಿಗೆ ನಿನಗೆ ಏನ್ ಬೇಕು ನನ್ನ ಮಕ್ಕಳಿಗೆ ತಂದು ಕೊಡ್ತಾರ. ಎಲ್ಲಾರಕಿ ನೀನೊಮ್ಮೆ ಕರದಿ ನಿಂದು ಬೇರೆನಾದಿತ್ ಮತ್ತ.
ಅಕ್ಕ, ನಿನ್ನ ಮಕ್ಕಳು ಬೆಳಕ ಹೇಳ್ತೇನೆ ನನ್ನ ಮುಂದೆ. ನಿನ್ನ ಸಣ್ಣ ಮಗಳ ನೀರ್ ಕೊಡ ನಾನು ನೂರ ಎಂಟು ಮಾತಾಡಿ ಹೋದಳ. ಅದ್ರಾಗ ನಿನ್ ದೊಡ್ಡ ಮಗಳ ನೀರ್ ತರ್ತನ ಹೋದಕ್ಕೆ ಇನ್ನ ಬಂದಿಲ್ಲ. ಮತ್ತ ಮಕ್ಕಳು ಬೆಳಕ ಹೇಳಕ್ ಬಂದಿಲ್ಲ. ಮೊದಲು ಅವಕ್ಕ ಬುದ್ಧಿ ಕಲಸ. ಬಂದಾರಿಗೆ ಒಂದ್ಸರಿ ನೀರ್ ಕೊಡೋದ. ಮಂಗ್ಯಾನಗತ್ತೆ ಮಾತಾಡೋಕಳ ಬಂದಿಲ್ಲ. ಮಾವನದ ಕಿಮ್ಮತ್ತಿಲ್ಲ ಅವ್ರಿಗೆ.
ಅವ್ವ ಚಂದ್ರಮ್ಮ ಕಿವ್ಯಾಗ ಊದಾಕತ್ಯಾಳ. ಮತ್ತ ನನ್ನ ಮಕ್ಕಳ ಕೈಯ ನಿನಗೆ ಹೆಂಗ್ ಸಿಹಿ ಹೆಚ್ಚಿತ್ತು ನೀರ ಊಟ? ಮತ್ತ ಆಕಿ ಬಾವು ಊದಾಕತ್ತಾನ, ಮತ್ತ ಆಕಿ ಕೈ ಏನದ ಎಳತ ಎದಕ್ ಮಾತಾಡ್ತೇವ ಬಂಗಾರ ಅಂತ ಮಕ್ಕಳಿಗೆ? ಇದೇ ಮಾತಾಡನ ಮಾತಾಡೇದಿ, ಇನ್ನೆಲ್ಲಾರ ಮಾತಾಡ್ದೆ ಅಂದ್ರ ಬ್ಯಾರೇನ ಆಗತ್ತ.
ನೋಡಕ್ಕ, ಮೊದಲ ನಿನ್ನ ಮಕ್ಕಳಿಗೆ ಬುದ್ಧಿ ಹೇಳ. ನಿನ್ನ ಕಡೆಯಿಂದ ಅನಸ್ಕೊಂಡ್ ನಿಮ್ಮ ಮನ್ಯಾಗ ಇರೋಕಿತ್ತಲು ನಮ್ಮ ಊರಿಗೆ ಹೋಗೋದ ಚಲೋ. ನಾವಳೆ ಬಂದ ನಿಮ್ಮ ಊರಿಗೆ ಇಲ್ಲಿ.
ಏ ತಮ್ಮ ನೇಂದ್ರ, ಏ ಕರ್ಗಾಲ್ ಗಾಡಿ ಯಾವ ಓದ್ತಾರ ಹಡದಿತ್ತು ಬಾದ ನೀನ. ನೀವು ಹುಟ್ಟಿದಿ, ನಿಮ್ಮ ಅವನು ಕಳಿಸಿದೆ, ನಿಮ್ಮ ಅಪ್ಪನು ಕಳಿಸಿದೆ, ಮತ್ತ ನನ್ನ ತಮ್ಮನು ಹೊರಗೆ ಹಾಕಿದ್ದೆ. ನೀನ್ ಹುಟ್ಟಿದಾರ ಎಂತ ಘನತರ ಇತ್ತು, ನಿನ್ ಬಾಯಾಗ ಮಣ್ಣು ಬೀಳಿ.
ಯವ್ವ, ಯಾಕೆ ಹಿಂಗ್ ಮಾತಾಡಕತ್ತಿ? ನಾ ಏನಾರ ತಪ್ಪ ಮಾಡೇನಿ? ನಂದ್ ಎಳ್ಳ ಕಾಳಡ್ ತಪ್ಪಿಲ್ವಾ? ನಾ ಈ ಭೂಮಿಗೆ ಹುಟ್ಟಿದ ತಪ್ಪನ? ನಾ ಹುಟ್ಟಿನಂತ ನಮ್ಮವ್ವ ಸತ್ವಾಳು, ನಮ್ಮಪ್ಪ ಸತ್ವಾದ ಆತ ನನಗ್ ಮಾತಾಡಕತ್ತೈತಿ. ನಮ್ಮವ್ವ ಇದ್ರ ನನ್ಗ್ಯಾಕ ಈ ತರ ಬರ್ತಿತ್ ಪರಿಸ್ಥಿತಿ? ನಮ್ಮವ್ವ ನಮ್ಮಪ್ಪ ನನ್ ಪರದೇಶಿ ಮಾಡಿ ನಿನ್ ಕೈಯಾಗ ಕೊಟ್ಟು ಹೋಗ್ಯಾರ. ನೀ ಅಂದಂಗೆಲ್ಲ ಅನ್ಸ್ಕೊಂಡ, ನೀ ಹೇಳಿದ್ ಮಾತ್ ಕೇಳ್ಕೊಂಡ ಒಂದ್ ಆಳ್ ತರ ಕೆಲಸ ಮಾಡ್ಕೊಂತ ಬಿದ್ದದ್ಲೆ, ಅದ್ ನನ್ ತಪ್ಪು.
ಹಾ ಹಾ ಸಾಕ, ಗುಳ್ಗುಳ್ತಾನ ಮಾಡುದ ಕಣ್ಣಾಗಿ ನೀರ ಚಲವಾಲ. ಹಿಂಗ ಹತ್ತ ಹತ್ತ ಅವ್ವ ಅಪ್ಪನ ಅತ್ತಿ ಏರ್ಸ್ಕೊತಾರಿ, ಮತ್ತಾರನ್ ಕಳ್ಸ್ಬೇಕತಿ, ಯಾರನ್ ಕೊಲ್ಬೇಕತಿ? ನಡಿ ಮನ್ಯಾಗ ಕೆಲ್ಸ ಮಾಡ್ ನಡಿ. ಏ ತಮ್ಮ, ಇನ್ನು ಎಲ್ಲಿ ಹೋಗ್ಬೇಡ. ನಿನ್ನ ಸಣ್ಣಾಗಿರ್ತಾಗ ಜೋಪಾನ ಮಾಡೈತಿ. ನಮ್ಮವ್ವ ನಮ್ಮ ಅಪ್ಪ ನನ್ ಕೈಯ ಕೈ ಹಾಕಿಸ್ಕೊಂಡಾರ. ನಿಮ್ಮ ತಮ್ಮನ ಓದ್ ಕಿಸಿಂದ ಜೋಪಾನ ಜತ್ರ ಮಾಡಿ ನೀವೊಂದು ಹೆಣ್ಣು ಕೊಟ್ಟು ಮದ್ವಿ ಮಾಡಂದಾರ. ಏನ ಎಲ್ಲಿ ಹೋಗಾಕ್ ಹೋಗ್ಬೇಡ. ಏನ್ ಸಣ್ಣ ಮಗಳು ಬೇಕೋ ಏನ್ ದೊಡ್ಡ ಮಗಳು ಬೇಕೋ, ಯಾವ್ದ್ ಬೇಕ ಅದನ್ನ ಬಟ್ ಮಾಡಿ ತೋರ್ಸು, ನಿನಗ್ ಲಗ್ನ ಮಾಡಿ ಕೊಡ್ತಾನ.
ಅಕ್ಕ, ನಾ ಮದುವೆ ಆಗ್ಬೇಕಾದ್ರೆ ಲಕ್ಷ್ಮಿನ ಅಕ್ಕನ.
ಏಯ್, ಆಕಿ ಹೆಸರು ಎತ್ತ ಬೇಡ. ನಿನಗ ನನ್ನ ಮಕ್ಕಳನ್ನು ಅಲ್ಲಿ ಅಂದ್ರ ಹಾದಿ ಹೋಗಕಿನ ಕೈ ಮಾಡಿ ತೋರ್ಸ, ನಿನ್ ಲಗ್ನ ಮಾಡ್ತಾನ. ಆದ್ರ ನನ್ನ ಸೌತಿ ಮಗಳನ್ನ ನಿನಗ್ ಕೊಟ್ಟು ಮದ್ವಿ ಮಾಡ್ಸಂಗಿಲ್ಲ.
ಆತ್, ನಮ್ಮ ಅಕ್ಕನ ಎದುರು ಹಾಕೊಂಡ್ರೆ ಇದು ದನಿಗೆ ಭಾಳ ದೂರ ಹೋಕೈತಿ. ಇದನ್ನ ಇಟ್ಕ ಬಿಟ್ಟು ಬಿಡ್ತಾನ. ಒಟ್ಟ ಆಕಿ ಹೆಂಗ್ ಹೇಳ್ತಂಗ ಕೇಳ್ರ ಆತ್.
ತಮ್ಮ.
ಆಯ್ತಳಕ್ಕ, ನೀ ಹೇಳ್ದಂಗ ನಿನ್ನ ಮಕ್ಕಳನ್ನ ಮದುವೆ ಅಕ್ಕನ.
ತಮ್ಮ, ಗಟ್ಟಿ ಅಂತ ಚಾ ಮಾಡಿ ಹಾಕನು ಬಾ. ನನ್ನ ಮಾತ್ ಕೇಳಿದಂದ್ರ ನೀನು ಬಾಳೆ ಬಂಗಾರ ಆಕೈತಿ. ಬಾ ಹೋಗುನು.
ನಡಿ ಅಕ್ಕ, ಹೋಗೋನು.
ಅಕ್ಕ, ಏನಾಗೈತಿ? ಯಾಕೆ ಅಳಾಕತ್ತಿ?
ಯಾಕಿಲ್ ತಂಗಿ, ನಾ ಹುಟ್ಟಿದ ತಪ್ಪ. ಈ ಭೂಮಿಗೆ ನಾ ಹುಟ್ಟಬಾರ್ದಾಗಿತ್ತ, ನಾ ಕರ್ಗಾಲ್ದನೆತ್ತ. ಅವನು ಕಳ್ಕೊನಿ, ಅಪ್ಪನು ಕಳ್ಕೊನಿ, ಪರದೇಶಿಯಾಗಿ ಅವ್ವ ಪ್ರೀತಿದಿಂದ ನೋಡ್ಕೋತಾಳಂದ್ರ ಕಣ್ಣಿಟ್ರ ಸೇರ್ವಾಳ, ಬೈದು ಬಡಿದು ಮಾಡ್ತಾಳ. ನಾ ಏನ್ ಮಾಡಿದ್ರು ಆಕಿಗೆ ಸರಿನ ಕಾಣುವದು. ಅದಕ್ಕ ನನಗ ಜೀವನಾನ ಸಾಕಾಗೈತಿ.
ನೋಡಕ್ಕ, ಅವ್ವ ಬೇದ ಹತ್ರ ಆಕತ್ತೇನ? ನೋಡ, ಆಕಿ ಬೇದದ್ಕ ಹಂಗ ಅಳ್ಬೇಡ. ನಾನು ತಾಕೀತ್ ಮಾಡ್ತೀನಿ ಆಕಿಗೆ ಅವ್ವಾಗ, ಇನ್ನೊಮ್ಮೆ ನೀನು ಬೈಬೇಡ ಅಂತೇಳಿ.
ಬ್ಯಾಡ ಗೀತಾ, ಅವ್ವ ನಾ ಏನು ಕೇಳಾಕ ಹೋಗ್ಬೇಡ. ಮತ್ ಹೋಗಿ ಹೇಳಿನತ್ತೇಳಿ ಬೇಯ್ದು ಬಡಿದು ಮಾಡ್ತಾಳ. ನನ್ನ ಹಣಿಬಾರ ಸುಮಾರತಿ, ನನ್ನ ಹಣಿಬಾರ್ದಾಗಿದ್ದಂಗ ಆಗ್ಬೇಕಲ್ಲ. ಆತ್ವಾ, ಈ ಮನ್ಯಾಗ ಬದುಕುದ ನಿನ್ನ ಸಲುವಾಗಿ. ಯಾಕಂದ್ರ ನೀ ನನ್ನ ಮ್ಯಾಲ ಕಾಳಜಿದದಿ, ಉಣಿಸ್ತಿ ತಿನ್ನಿಸ್ತಿ, ತಾಯಿ ಥರ ಜೋಪಾನ ಮಾಡ್ತಿ. ಆದ್ರ ಏನು ಉಳ್ಕಾದಾರ ಹಂಗಿಲ್ವಾ, ಆಕಿ ತಂಗಿನೂ ನಾನು ಬೈತಾಳ, ಸೇರಂಗಿಲ್ಲ. ಅದಕ್ಕೆ ನಿನಗೂ ಬೇಡಾಗಿನಿ ಅಂದ್ರೆ ಹೇಳ್ಬಿಡ, ಎಲ್ಲಾರ ಕೆರೆಯಾರ ಬಾವ್ಯಾರ ಬಿದ್ದು ಸತ್ತು ಹೋಕ್ಕನು.
ಅಕ್ಕ, ನೀನು ಇನ್ನೇಮ ಮಾತು ಮಾತಾಡಬೇಡ. ಇನ್ನೇಮ ಮಾತು ಮಾತಾಡ್ರೆ ನನ್ನ ಮ್ಯಾಲ ಆಣೆ ಆದಿತ್ತ. ನಾನು ಇಷ್ಟಕ್ಕೆ ಸುಮ್ಮಿರುದಿಲ್ಲ, ಹೋಗಿ ಅವ್ವನ ಕೇಳ್ತಾನ. ನೀ ಯಾಕೆ ಅನ್ಸ್ತಿ ಆಕೆ ಬೈತಾಳ ಅಂತೇಳಿ? ಇದು ನಿಮ್ಮ ಅಪ್ಪನ ಆಸ್ತಿ ಐತಿ, ನೀನು ಅಂಜುದ್ ಬೇಕಾಗಿಲ್ಲ. ಬೇಕಾದ್ರ ಅವ್ರ ತಮ್ಮನ ಕರ್ಕೊಂಡ ಆಕೆ ಈ ಮನೆ ಬಿಟ್ಟು ಹೋಗ್ಲಿ.